ದೆಹಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಸೋಲು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ chaluvarayaswamy ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ದೆಹಲಿ ಎಲೆಕ್ಷನ್ ಫಲಿತಾಂಶದಲ್ಲಿ ವಿಶೇಷ ಏನಿಲ್ಲ. ಕೇಜ್ರಿವಾಲ್ ಇಂಡಿಯಾ ಒಕ್ಕೂಟದ ಜೊತೆ ಹೋಗಿದ್ರೆ bjpಯಲ್ಲಿ ಅಷ್ಟು ಸುಲಭವಾಗಿ ಗೆಲ್ತಾ ಇರಲಿಲ್ಲ, ಟಫ್ ಕಾಂಪಿಟ್ ಆಗ್ತಾ ಇತ್ತು. ನಾವೇ ಮೆಜಾರಿಟಿ ಬರ್ತಾ ಇದ್ದೀವಿ ಅಲ್ಲಿ, ಅದರಲ್ಲೇನು ವಿಶೇಷ ಏನಿಲ್ಲ. ಓಟುಗಳು ವಿಭಜನೆ ಆಗಿದೆ. ಇಂಡಿಯಾ ಒಕ್ಕೂಟದ ಜೊತೆ ಅವರು ಇರಬೇಕಾಗಿತ್ತು. ಕೇಜ್ರಿವಾಲ್ ಸ್ವಲ್ಪ ದುಡುಕಿನ ನಿರ್ಧಾರವನ್ನು ತೆಗೆದುಕೊಂಡು ಬಿಟ್ಟರು. aap congress ನಿರ್ಧಾರದಿಂದ bjp ಲಾಭ ಪಡೆದಿದೆ ಅಷ್ಟೇ, ಅದರಲ್ಲೇ ಅವನು ದೊಡ್ಡ ಸಾಧನೆ ಏನಿಲ್ಲ ಅಂತ mandyaದಲ್ಲಿ ಸಚಿವ chaluvarayaswamy ಹೇಳಿಕೆ ಕೊಟ್ಟಿದ್ದಾರೆ.
ಗೊತ್ತಿರೋ ವಿಚಾರ, ವಿಶೇಷ ಏನಿಲ್ಲ. ಒಂದೇ ಇಂಡಿಯಾ ಒಕ್ಕೂಟ ಜೊತೆಲಿ ಹೋಗಿದ್ದಿದ್ರೆ ಬಿ ಜೆ ಪಿಗೆ ಅವಕಾಶ ಸಿಗ್ತಿರ್ಲಿಲ್ಲ. ಕೇಜ್ರಿವಾಲ್ ಅವರು ಸ್ವಲ್ಪ ದುಡುಕು ನಿರ್ಧಾರದಿಂದ ಈ ತೀರ್ಮಾನ ಆಗಿದೆ. ಈಗ ನಮಗೆ ಹಲವಾರು ಕಾರಣದಿಂದ ನಮ್ಗೆ ಹಿನ್ನಡೆ ಇದೆ. ನಾವು ಅದನ್ನೇನು ನಾವು ಆಡಳಿತಕ್ಕೆ ಬರ್ತೀವಿ ಅಂತ ಯಾವಾಗಲೂ ಹೇಳಿರಲಿಲ್ಲ. ಬಟ್ ಆದರೆ ಕೇಜ್ರಿವಾಲ ಮತ್ತು ನಮ್ಮ ಸಬ್ ಸಪ್ರೇಟ್ ಆದದ್ರಿಂದ ಇವತ್ತು ಬಿ ಜೆ ಪಿಗೆ ಲಾಭ ಆಗಿದೆ. ಇದು ಗೊತ್ತಿರೋ ವಿಚಾರ, ವಿಶೇಷ ಏನಿಲ್ಲ. ಒಂದೇ ಇಂಡಿಯಾ ಒಕ್ಕೂಟ ಜೊತೆಲಿ ಹೋಗಿದ್ದಿದ್ರೆ ಬಿ ಜೆ ಪಿಗೆ ಅವಕಾಶ ಸಿಗ್ತಿರ್ಲಿಲ್ಲ. ಕೇಜ್ರಿವಾಲ್ ಅವರು ಸ್ವಲ್ಪ ದುಡುಕು ನಿರ್ಧಾರದಿಂದ ಈ ತೀರ್ಮಾನ ಆಗಿದೆ. ಈಗ ನಮಗೆ ಹಲವಾರು ಕಾರಣದಿಂದ ನಮ್ಗೆ ಹಿನ್ನಡೆ ಇದೆ. ನಾವು ಅದನ್ನೇನು ನಾವು ಆಡಳಿತಕ್ಕೆ ಬರ್ತೀವಿ ಅಂತ ಯಾವಾಗಲೂ ಹೇಳಿರಲಿಲ್ಲ. ಬಟ್ ಆದರೆ ಕೇಜ್ರಿವಾಲ ಮತ್ತು ನಮ್ಮ ಸಬ್ ಸಪ್ರೇಟ್ ಆದದ್ರಿಂದ ಇವತ್ತು ಬಿ ಜೆ ಪಿಗೆ ಲಾಭ ಆಗಿದೆ. ಇದು ಗೊತ್ತಿರೋ ವಿಚಾರ.